ನಿಮಗೆ ಸುಬಿಗಳು, ನಿಮ್ಮೆಲ್ಲರಿಗೆ ಸುಬಿಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಆದಿಕಾಂಡ 50ನೇ ಅಧ್ಯಾಯ 20ನೇ ವಚನ. ಐಗುಪ್ತ ದೇಶದಲ್ಲಿ ಕನಾನ್ ದೇಶರಿಗೆ ಬಂದು ದೊಡ್ಡ ಸಂಕಟವಾಯಿತು. ಐಗುಪ್ತ ದೇಶದಿಂದ ಕನಾನು ದೇಶವರೆಗೂ ಬಹು ಸಂಕಟ, ಬರ ಬಂದಿತು, ಬರಗಾಲ. ಯೋಸೇಫು ಆಹಾರವನ್ನು ಸಿದ್ಧಪಡಿಸ್ತಾ ಇದ್ದಾನೆ. ಆಹಾರವನ್ನು ಸಿದ್ಧಪಡಿಸಿ ಬರಗಾಲ ಬಂದಿದೆ. ಆ ಬರಗಾಲದಲ್ಲಿ ಯೋಸೇಫನು ಎಲ್ಲರಿಗೆ ಆಹಾರ ನೀಡ್ತಾ ಇದ್ದಾನೆ, ಆಶೀರ್ವಾದವಾಗಿದ್ದಾನೆ, ಕನಸು ಕಂಡಿದ್ದಾನೆ. ಯೌವನಾರಂಭದಲ್ಲಿ ದೈವದ ಪ್ರತ್ಯಕ್ಷ ಆಯಿತು. ಅಣ್ಣಂದರು ಹಿಂಸಿಸಿದ್ದಾರೆ. ಮನಸ್ಸಾಕ್ಷಿ ಇಲ್ಲದ ಅಣ್ಣಂದಿರು ದ್ವೇಷಿಸಿದ್ದಾರೆ. ಸಹೋದರರೇ ಕುರುಬರು ಹೊಲಕ್ಕೆ ಹೋಗಿ ಆ ಸಣ್ಣ ಬಟ್ಟೆ ಹಾಕೊಂಡು, ಏಕೆಂದರೆ ಯೋಸೇಫನಿಗೆ ಬಟ್ಟೆ ತೊಡಿಸಿದ. ಯೋಸೇಫನು ಒಳ್ಳೆ ರೂಪವಂತನು. ಈಗ ನಿಲುವಟಂಗಿ ಹಾಕ್ಕೊಂಡು ಕನಸು ಕಾಣ್ತಾ ಇದ್ದಾನೆ. ಕನಸು ಕಾಣೋ ಬಂದ ಅಂತಂದು ಅಸೂಯೆ ಪಟ್ಟು ಸಾಯಿಸಬೇಕು ಅಂತ ಅಣ್ಣಂದಿರೇ ಕೈಯಲ್ಲೂ ಹೇಬೇಲು ನೋಡ್ರಿ, ಕೈಯಲ್ಲೂ ಹೇಬೆಲ್ನ ಸಾಯಿಸ್ಬಿಟ್ಟಿದ್ದಾನೆ. ಆದಾಮನ ಮಕ್ಕಳಿವರು. ಅಸೂಯೆ, ಹೊಟ್ಟೆ ಕಿಚ್ಚು ಅವರನ್ನ ಪ್ರಾಣವನ್ನು ತೆಗೀತು. ಹಾಗೆ ಯೋಸೇಫನವರು ಒಳ್ಳೆ ರೂಪವಂತನು. ಪೋತಿಫರ್ನ ಹೆಂಡತಿ ಕಣ್ಣಾಕಿದ್ಲು. ಈಗ ಜೈಲಿನಲ್ಲಿ ಹಾಕಿದ್ರು. 2-3 ವರ್ಷ ಜೈಲಿಗೆ ಹೋಗಿದ. ಅಲ್ಲಿ ಕೂಡ ಈಗ ರಾಜನಿಗೆ ಕನಸನ್ನು ವಿವರಿಸಿದಾಗ ಆದಿಕಾಂಡ 50ನೇ ಅಧ್ಯಾಯ 20ನೇ ವಚನದಾಗ, ನೀತಿವಂತನಿಗೆ ಕೇಡಾಗಬೇಕೆಂದು ಎಣಿಸಿದ್ದೀರಿ ನೀವು, ಯಾರೋ ಅಣ್ಣಂದಿರನ್ನ. ಆದರೆ ದೇವರು ಮೇಲಾಗಬೇಕೆಂದು ಸಂಕಲ್ಪಿಸಿ ಈಗ ಅನುಭವಕ್ಕೆ ಬಂದು ಪ್ರಕಾರವೇ ಅನೇಕ ಜನರನ್ನು ಸಂರಕ್ಷಿಸುವುದಕ್ಕೆ ದೇವರು ಮೇಲಾಗಿ ಮಾಡಿದ್ದಾನೆ, ಆಶೀರ್ವಾದಕ್ಕೆ ತಗೊಂಬಂದಿದ್ದಾನೆ. ದೇವರು ನಮಗೆ ಬಹು ಪ್ರೀತಿಯಿಂದ ನೋಡ್ತಾರೆ. ಯಾಕೆಂದರೆ ದೇವರಿಗೆ ಒಂದು ಮನುಷ್ಯ ತನ್ನ ನಡವಳಿಕೆಯನ್ನು ನೋಡ್ತಾನೆ. ದೇವರು ಅವನು ಒಳ್ಳೆಯವನು, ಒಳ್ಳೆ ಕೆಲಸ ಮಾಡ್ತಾನೆ ಅಂತ. ನೋಡ್ರಿ, ಯೆಶಾಯ ಗ್ರಂಥ 66ನೇ ಅಧ್ಯಾಯ 2ನೇ ವಚನದಲ್ಲಿ, ನನ್ನ ಕೈಯಿಂದಲೇ ಇವುಗಳನ್ನು ಉಂಟಾದವು, ಇವನ್ನೆಲ್ಲ ಮಾಡಿದ್ದು ನಾನೇ, ನಾನು ಕಟಾಕ್ಷಿಸುವೆನು ಎನ್ನುವಂತೆ ಹೇಳಿದನು. ನೋಡ್ರಿ, ದೀನನು ಮನಮುರಿದವನು ಆಗಿರಬೇಕು. ನನ್ನ ಮಾತಿಗೆ ಯಾರು ಭಯಪಡ್ತಾರೋ ಅವರನ್ನು ನಾನು ಲಕ್ಷಿಸ್ತೀನಿ, ಕಟಾಕ್ಷಿಸ್ತೀನಿ, ಪ್ರೀತಿಸ್ತೀನಿ, ಬಲಪಡಿಸ್ತೀನಿ, ಸ್ಥಿರಪಡಿಸ್ತೀನಿ ಅಂತಂದು ಹೇಳ್ತಾ ಇದ್ದಾರೆ. ದೇವರ ನಮಗೆ ಪ್ರೀತಿಸಿ ಕೃಪೆ ಕೊಟ್ಟು ದಯೆಯಿಂದ ಬಲಗೊಳಿಸಿದ್ದಾನೆ. ನೋಡ್ರಿ, ಅವಮಾನ, ನಿಂದೆ ಇವನ್ನೆಲ್ಲ ದಾಟ್ಕೊಂಡು ಯೋಸೇಫನು ಎಲ್ಲಿಗೋದ? ಉನ್ನತమైన ಸ್ಥಳಕ್ಕೆ ಹೋದ. ಅಣ್ಣಂದಿರು ಬಹು ದ್ವೇಷವನ್ನು ತೋರಿಸಿದರು. ಆದರೆ ಅವರಿಗೆಲ್ಲರಿಗೆ ಆಹಾರವನ್ನು ನೀಡುವುದಕ್ಕೆ ಪೋತೆಫರ್ನನ್ನ ಬಹು ವಿಶೇಷದಿಂದ 2 ವರ್ಷ ಜೈಲಿಗೆ ಹೋಗಿ ಫರೋನ ಹತ್ರಕ್ಕೆ ಹೋಗಿ ಫರೋನ ಕನಸು ಹೇಳಿ ಅಭಿವೃದ್ಧಿ ಹೊಂದಿ ದೇವರ ಪ್ರೀತಿಯನ್ನು ಪಡೆದು, ದೇವರ ಕೃಪೆಯನ್ನು ಪಡೆದು, ದೇವರ ಹತ್ರ ಮನುಷ್ಯರ ಹತ್ರ ಒಳ್ಳೆಯವನು ಅನಿಸ್ಕೊಂಡ. ಈಗ ಯೇಸು ಕ್ರಿಸ್ತನು ನಮಗೆ ಪ್ರೀತಿಯಿಂದ, ದೇವರ ಕೃಪೆಯಿಂದ, ದೇವರ ದಯದಿಂದ ಶಿಲುಬೆ ಹತ್ತಿ ರಕ್ತ ಸುರಿಸಿ ನಮ್ಮೆಲ್ಲರಿಗೆ ನಿತ್ಯ ಜೀವನ ಕೊಟ್ಟು ನಮ್ಮನ್ನೆಲ್ಲರನ್ನೂ ಪ್ರೀತಿಸಿ ನಮ್ಮನ್ನು ಬಹುವಾಗಿ ನಿತ್ಯ ಜೀವಕ್ಕೆ ಕರ್ಕೊಂಡೋಗಿದ್ದಾರೆ. ಯುಗ ಯುಗಗಳು ದೇವರ ಹತ್ರ ನಾವು ಜೀವಿಸ್ಬೋದು. ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ. ನಮ್ಮ ಸಂಗಡ ಒಡಂಬಡಿಕೆ ಮಾಡ್ಕೊಂಡಿದೆ ತಂದೆ. ನಮ್ಮ ಗುರುತಾಗಿ ಮೂಲಪಿತೃಗಳ 12 ಮಂದಿಯಲ್ಲಿ ಹೊಟ್ಟೆ ಕಿಚ್ಚಿನಿಂದ ಯೋಸೇಫನನ್ನು ಐಗುಪ್ತ ದೇಶಕ್ಕೆ ಮಾರಿಬಿಟ್ಟದಾಗ ಅವರ ಸಂಗಡ ಇದ್ದು ಐಗುಪ್ತ ದೇಶದಲ್ಲಿ ತಂದೆ ಫರೋನ ಸಮ್ಮುಖದಲ್ಲಿ ದಯಾಪಾತ್ರನು ಜ್ಞಾನವುಳ್ಳವನು ಆಗಿರುವಾಗೆ ನೀನು ತಂದೆ ಉನ್ನತವಾದ ಸ್ಥಳಕ್ಕೆ ಕರ್ಕೊಂಡೋಗಿ ಕೃಪೆ ಕೊಟ್ಟಿದೆಯಪ್ಪ. ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೇವೆ ತಂದೆ. ಆಮೇಲೆ.